ಹೋದ್ರು ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತೀಯ. ಹಾಂ, ನಮಿತು ತಾನಂತೂ ಒಡಿಯಲ್ಲ, ಹೆಂಗೆ ಆಡ್ತಾನೆ.
ನೋಡ್ಬಿಟ್ಟು ನಾವ್ ಹೆಂಗ್ ಮಾಡಿದೀವಿ ಅಂತ ಕಮೆಂಟ್ ಅಲ್ಲಿ ಕಳ್ಸಿ ನಮ್ಗೆ.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರಿದೇನೆ ಕ್ಲಿಕ್ ಮಾಡಿ. ಲಾಸ್ಟ್ನೇ ವ್ಲಾಗಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ, ಬಟ್ ದೀಪ ಏನು ಹಚ್ಚಿರಲಿಲ್ಲ, ಅಂದರೆ ಲೇಟ್ ಆಗಿಬಿಡ್ತಲ್ವ, ಸೊ ಹಾಗಾಗಿ ನಾನೇನು ಮಾಡಿಕೊಂಡಿರಲಿಲ್ಲ. ಇವತ್ತು ಇವಾಗ ಮಾಡೋಣ ಅಂತ ಹೇಳ್ಬಿಟ್ಟು ಹೂವೆಲ್ಲ ಮುಡಿಸ್ಬೇಕು. ರಾಖಿ ಅವರು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡಿಕೊಟ್ರೆ ಅವರು ದೀಪ ಹಚ್ತಾರೆ. ಇಲ್ಲಾಂದರೆ ಅವ್ರಿಗೆ ನೀಟಾಗಿ ಹೂವೆಲ್ಲ ಫೋಟೋಗೆಲ್ಲ ಹಾಕೋದಕ್ಕೆ ಬರಲ್ಲ. ನಾನು ಜಸ್ಟ್ ಇವಾಗ ತಾನೇ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದೆ. ಇವಾಗ ದೇವ್ರ ಮನೆ ಎಲ್ಲ ರೆಡಿ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹೊರಗಡೆ ಹೋಗಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ನೋಡಿ ಇದೆ. ನೋಡಿ, ಇವಾಗ ಮೂರು ಥರ ಹೂವಿದೆ. ಒಂದು ಸೇವಂತಿಗೆ, ಇನ್ನೊಂದು ಬಂದು ಸುಗಂಧರಾಜ, ಇನ್ನೊಂದು ಬಂದು ಕನಕಾಂಬರ. ಇದು ಬಂದು ನಲ್ವತ್ತು ರೂಪಾಯಿ. ಇದು ಇದು ಬಂದು ಟ್ವೆಂಟಿ ಟ್ವೆಂಟಿ ರುಪೀಸ್. ಅಂದರೆ ಇದು ಒಬ್ಬರು ನಮ್ಮ ಮನೆ ಹತ್ರ ಕಟ್ತಾರೆ ಹೂನ, ಸೊ ಅವರು ನಮಗೆ ಇಪ್ಪತ್ತು ರೂಪಾಯಿಗೆ ಅಂತ ಕೊಡ್ತಾರೆ. ನೋಡಿ ಇಷ್ಟು ಇದೇ ಹೂವು ಹೊರಗಡೆ ಜಾಸ್ತಿ ಆಗುತ್ತೆ. ಸೊ ಇವಾಗ ಫೈನಲಿ ದೇವ್ರ ಮನೆ ಫೋಟೋಸ್ಗೆಲ್ಲ ಹೂವು ಹಾಕಿ ಆಮೇಲೆ ಸಿಗ್ತೀನಿ. ಬಾಯ್. ನೋಡಿ, ಈ ಥರ ಅವ್ರನ್ನ ಕಟ್ಕೊಂಡು ನಾವು ಏನು ಮಾಡೋಕ್ಕೈತಿದೆ ಹೇಳಿ. ಇವನಂತೂ ನೋಡಿದ್ದೆಲ್ಲ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತಾನೆ. ಈಗಿನ ಕಾಲದಲ್ಲಿ ಹೆಣ್ಮಕ್ಳು ಮಾಡೋದೇ ಕಷ್ಟ.
ಕೊಡಮ್ಮ ಆ ಸ್ನಾನ.
ಈ ಗಂಡು ಮಕ್ಕಳು ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತೇವೆ.
ಆ ನಮ್ಮಮ್ಮ ಇಲ್ಲಿ ಕೇಳಿಸ್ಕೊಂಡಿಲ್ಲಿ, ನಮ್ಮಮ್ಮ ಪ್ರೆಗ್ನೆಂಟ್ ಅಲ್ವಾ, ಹೋಯ್ತು ಮಾಡ್ಕೊಡಲ್ಲ.
ಮುಂದಕ್ಕೆ ಮಾಡೋದಿಂತ ಅದೆಲ್ಲೋಗ ಹೊಂದ್ಕೊಂಡೆ. ಇದೊಂದು ಹೇಳಿ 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 ನನ್ಗಾವ ಒಡೆಯಂಗಿಲ್ಲ ಬಿಡಂಗಿಲ್ಲ, ಹಂಗೆ ಮಾಡ್ತಾನೆ. ಮಾತೆತ್ತು ಅಂದರೆ ಪ್ರೆಗ್ನೆಂಟ್ ಅಲ್ವಾ ಪ್ರೆಗ್ನೆಂಟ್ ಅಲ್ವಾ ಮಗು.
ಮಮ್ಮಿ, ಆ ವಾಸನ.
ಅಯ್ಯೋ ಸುಮ್ಮನಿರು, ಇದು ನಾನು ಹಚ್ತೀನಿ, ಹಿಂದೆ ಕೂತ್ಕೋಯ್ತು.
ಕೂತ್ಕೊತೀನಿ ಇಲ್ಲಿ.
ನಿಮ್ಮ ಮನೇಲೂ ನಿಮ್ಮ ಮಕ್ಳು ಹಿಂಗೆ ಆಡ್ತಾರ ಫ್ರೆಂಡ್ಸ್? ನೋಡಿ ನನ್ನ ಮಗನ ಹೆಂಗೆ ಆಡ್ತಾನೆ ಅಂತ. ಏಯ್ ಇರಿಟೇಷನ್ ಮಾಡ್ತಾನೆ.
ನಂಗಂತೂ ನಾವು
ನಾನು ಹಾಕ್ತೀನಿ ಸೌರು
ಯಾಕೆ?
ಸೌರು ಅದನ್ನು.
ನಾನು ಕೆಳಗಡೆ ಸೋತಿದ್ದೀನಿ. ಹ್ಞೂ ನನ್ನ ಕೈ ನೋಡಿ ಹೆಂಗ
ಅಯ್ಯೋ ಕರ್ಮ. ಏ ಹೆಂಗೆ ಆಡಿಸ್ತಾನೆ ನೋಡಿ. ಸಾಕು ಬಿಡು.
ಮಾಡ್ಕೋತೀನಿ ನಾನು. ಹಚ್ಕೋಬೇಕು ಎತ್ತು ಮಾಡ್ಕಮ್ಮ, ನಂಗೂ ಎತ್ತೀನಿ. ಹಾಂ
ನೀಟಾಗಿ ಕಾಲು ಮಡ್ಚ್ಕೊ ಕೂತ್ಕೋ,
ಹಾಂ ನಂಗೆ ಇಲ್ಲಾಂದ್ರೆ ಇಲ್ಲೂ ಮಾಡೋಗ್ಬಿಡಿ. ನಾನು
ಹಿಂದೆ ಕೂತ್ಕೋ.
ಹಾಂ ಇನ್ನೊಂದು ಇನ್ನೊಂದು ಸುದ್ದಿ ಎತ್ಕೋಬೇಕಾ ಹಾಸನ?
ತಗಪ್ಪ, ಅದೇನು ನೀನೇ ಮಾಡು. ಹ್ಞೂ
ಇನ್ನೊಂದು ಸುದ್ದಿ ಎತ್ಕೋಬೇಕಾ? ಹಾಂ
ನೀನು ಹೆಚ್ಚರಿ ಹಾಕು, ನಾನು ಹೆಚ್ಚರಿ ಹಾಕು. ಏನು ಮಾಡೋಕ್ಕೋದ್ರು ನಾ ಮಾಡ್ತೀನಿ ನಾ ಮಾಡ್ತೀನಿ ಅಂತೀಯ. ಹಾಂ, ಮಾಡೋಕ್ಕಲ್ಕೋಗೋ ಮೂಲೆ ಸರ್ಗ ಕೂತ್ಕತೀಯೇನೋ. ನಂಗೆಲ್ಲ ಆಗಲ್ಲ ಹೋಗು ಮಮ್ಮಿ ಅಂತ ಅಲ್ವಾ? ಸಾಕು ಸಾಕು. ರಂಗ್ ಕುಂಕುಮನೆಲ್ಲ ಚೆಲ್ಲಿ ಹಂಗೂ ಮಾಡ್ದಾರ. ಹ್ಞೂ
ಅಲ್ಲಿ ಕಲರ್ ಕಲರ್ ನೀರು ಥರ ಆಗೈತಲ್ವ,
ಕಲರ್ ಕಲರ್ ನೀರು ಥರ ಆಯಿತು ನೋಡು ನೋಡು.
ಉದ್ರಿಸ್ತೆ ಈಗ ಉದ್ರಿಸ್ಬಿಟ್ಟು ಕೈತಲ್ಲೇ ಯಾರೇ ಯಾರು ಬಂತು.
ಒಂದು ನಾಲ್ಕು ಮುಳುಗಿದ್ರೆ ಉದ್ರಿಸ್ತೀನಿ ನೋಡ್ತೀಯಾ?
ಹಾಂ, ಅಸ್ನಾಪುರಿನೂ ಒಂದು ತೋರಿಸೋದಿಲ್ಲ.
ಹಾಂ ನೋಡು, ಬ್ಯಾಡ, ನೀನು ಇಷ್ಟೊತ್ತು ಮಾಡಿರೋದೇ ಸಾಕು.
ದೀಪದಂತ ದೀಪವ ಹತ್ತು ದಿನ ಮಾಡೋ
ಹ್ಞೂ ಆಮೇಲೆ
ಪ್ರೀತಿಯಂದ ಪ್ರೀತಿ ಅಚ್ಚವು ದೀಪ ಬೆಳಕಿಗೆ ದೀಸದಿಂದ ಎಲ್ಕಿಗೆ
ಹ್ಞೂ ದ್ವೇಷವೆಲ್ಲ ಬೆಳಕು. ಆಮೇಲೆ
ಅಷ್ಟೇ ಗೊತ್ತಿರೋದು.
ನೀ ತಿಳಿಯೋ ರಂಗೋಲಿ ತಗೋಬೋಗು,
ಹಾಂ, ನಾನು ನಾನು ರಂಗೋಲಿ ಬರ್ತೀನಿ.
ಅದೊಂದು ಬಾಕಿ. ಬಾ ರಂಗೋಲಿ ತಗೋಬಾ.
ಇಲ್ಲಿ ಸೈಬುರಿ
ಅಯ್ಯೋ ಕರ್ಮ
ರಂಗೋಲಿ ಬರ್ತೀನಿ.
ನೋಡಿ ಹಿಂಗೆ ಏನು ಮಾಡಲ್ಲ ಅಂದನು ಹೇಳಿ ನಮ್ಮಿತು ಎಲ್ಲ ನಾನು ಮಾಡ್ತೀನಿ ನೋಡಿ ಫೈನಲಿ.
ಇಲ್ಲಿ ಇಲ್ಲಿ ದೇವ್ರ ಮನೆ ಒಳಗಡೆನೆ ತಕೊಂತ ಹೋಗ್ತೀನಿ. ಮಮ್ಮಿ ಆ ಜಕ್ ಜಂಪ್ ಕೊಡಿ, ಜಂಪ್ ಚಂಬ್ ಅಂತಿದ್ದೀನಿ ಚೆಂಬು. ಮಮ್ಮಿ ಆ ಜಗ್ ಕೊಡಿ ಇಲ್ಲಿ, ಕೊಡಿ ಇಲ್ಲಿ ಹೇಳ್ತೀನಿ.
ಏನಕ್ಕೆ ಏನು ಬೇಡ, ರಂಗೋಲಿ ಬಿಟ್ಮೇಲೆ ಆ ಕಡೆ ಒಂದು ಈ ಕಡೆ ಒಂದು ಇವೆರಡು ಹೂ ಮಡಗು ತಗೋ.
ನಾನು ನಾನು ನಂಗೂ ಬಿಡಬೋದು. ಇನ್ ಇನ್ನೊಂದು ಕಡೆ ಸ್ಟ್ಯಾಂಡಿಂಗ್ ಲೈನ್ ಹಾಕ್ಲಾ? ಹ್ಞೂ
ನೀನು ಯಾವ ಸ್ಟ್ಯಾಂಡಿಂಗ್ ಲೈನು ಹಾಕ್ಬೇಡ, ಸ್ಲೀಪಿಂಗ್ ಲೈನು ಹಾಕ್ಬೇಡ ಬಿಡು. ಹೂ ಮಡಗು, ಹೂ ಮಡಗು ಸಾಕು.
ಕೈ ಈಗ ಇಲ್ಲಿ ಇಲ್ಲೊಂದು ಐ ಅಯ್ಯ ಇಲ್ಲ ಅಲ್ಲಿ ಅಜ್ಜ ಕೈ ತೊಳಿರ್ಬೋದು.
ಹ್ಞೂ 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 ಹಾಂ, ಕೆಳಗೆ ಬಾ. ಇವತ್ತಂತೂ ಮಳೆ ಬಂದು ಬಂದು ಹೋಗ್ತಾಯಿತ್ತು. ಹಾಗೆಯೇ ಹಿತುಗೆ ಬಟ್ಟೆ ತಗೋಬೇಕಾಗಿತ್ತು. ಸಿಟಿಗೆ ಹೋಗೋಣ ಅಂದ್ಕೊಂಡ್ವಿ, ಬಟ್ ಮಳೆ ಬರೋದ್ರಿಂದ ಇಲ್ಲೇ ನಮ್ಮ ಏರಿಯಾದಲ್ಲಿರುವಂಥ ಸಂಜನಾ ಫ್ಯಾಷನ್ಗೆ ಹೋಗಿದ್ವಿ. ಸೊ ಅಲ್ಲಿ ಈ ಸೈಜಲ್ಲಿ ಬೇರೆ ಕಲರ್ ಕೊಡಿ ಅಂತ ಹೇಳ್ಬಿಟ್ಟು ಬೇರೆ ಕಲರ್ ತೊಗೊಂಡು ಬಂದ್ವಿ. ಅದು ಯಾವುದು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಆ ಬಟ್ಟೆ ಅಂತೂ ತುಂಬಾ ಚೆನ್ನಾಗಿದೆ. ಗಂಡು ಮಕ್ಳಿಗೇನು ಆಲ್ಮೋಸ್ಟು ಸೆಲೆಕ್ಷನ್ ಮಾಡೋಗೆ ಇಲ್ಲ. ಪ್ಯಾಂಟು ಶರ್ಟು ಅಷ್ಟೇ. ಅಲ್ಲಿ ಇವಾಗ ಪೂಜೆ ಎಲ್ಲ ಆಯಿತು, ರಾಖಿಯವರು ಮಾಡಿಬಿಟ್ಟು ಹೋದರು. ಇವಾಗ ಈವ್ನಿಂಗು ಅಂದರೆ ಸಂಜೆ ಕರೆಕ್ಟಾಗಿ ಐದು ಐವತ್ತೊಂದು ನಿಮಿಷ ಆಗಿದೆ.
ಐದು ಗಂಟೆ
ಇವಾಗ ದೀಪ ಹಚ್ಚೋಣ ಅಂದ್ಬಿಟ್ಟು ಬತ್ತಿ ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೀವಿ. ನಾನು ನನ್ನ ಮಗ ಇಬ್ಬರು ಸೇರಿ ದೀಪ ಹಚ್ತಾ ಇದ್ದೀವಿ.
ನೋಡ್ಬಿಟ್ಟು ನಾವ್ ಹೆಂಗ್ ಮಾಡಿದೀವಿ ಅಂತ ಕಮೆಂಟ್ ಅಲ್ಲಿ ಕಳ್ಸಿ ನಮ್ಗೆ.
ಹ್ಞೂ, ವಿಶ್ ಮಾಡು.
ಹ್ಯಾಪಿ ದೀಪಾವಳಿ ಫ್ರೆಂಡ್ಸ್.
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಎಲ್ಲ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದೀನಿ.
ನೋಡಿ, ಇವತ್ತಿಂದ ನಾನು ದೀಪನ ಹಚ್ತಾ ಇದ್ದೀನಿ.
ಏನಮ್ಮ ಹಿಂಗತ್ತು ಇಲ್ಲ ಒಳ್ಳೆ ಆ ಥರ ಹಂಗ ಹತ್ತಿಸ್ಬಿಟ್ಟಿದ್ರಿ ಮಮ್ಮಿ.
ಹ್ಞೂ, ನಡೀರಿ, ಈಚೆಗೆ ಹೋಗೋಣ.
ಇಡೀ ಫ್ರೆಂಡ್ಸ್, ನಾನು ಎದುರ್ಬೇಕು ಫ್ರೆಂಡ್ಸ್.
ಕೆಳಗೆ ನಡಿ. ಹ್ಞೂ,
ಬನ್ನಿ.
ಇರು ಇಲ್ಲೇ.
ಮಾ ಅಲ್ಲಲ್ಲಿ ಬರ್ಗಿ ಚಿಕ್ಕ ಚಿಕ್ಕದು ಅಲ್ಲಿ ಬರ್ತೀರಾ?
ಹ್ಞೂ,
ಇಲ್ಲಿ ಅವೇನು ಹೊಸ್ಲೋಗ್ ಮಡ್ಗಿ ಬನ್ನಿ.
ಚಿರು ಚಿರು ಪ್ಯಾಂಟ್ ಹಾಕೊಂಡಿಲ್ಲ. Same same Chiru.
ಅದ್ರ ಮದ್ದಿಲ್ಲ.
ಏ ಲೇಟ್ ಆಗತ್ತೈತೆ, ನಿನ್ನೆ ಪಪ್ಪನುವೆ ಲೇಟ್ ಆಗತ್ತಿತ್ತು. ಒಂಚೂರು ಕಿತ್ತಾಕಿ. ಹ್ಞೂ, ಮಳೆ ಬಂತಲ್ಲ, ಒದ್ದೆ ಥರ ಆಗ್ಬಿಟ್ಟೈತೆ. ನೀನು ತಂದ ತಂದ ಮತ್ತೆ ಬ್ಯಾಳ ಸುಮ್ಮನೆ ಇದೇ ಹೊಡಿತಾ ಇಲ್ಲ. ತಗೋ ಚಿರು, ತಗೋ ತಗೊಳ್ಳೋ.
ತಾತ, ಇದು ಕರ್ಪೂರ ಮರ್ಬಿಟ್ಟು ಹಚ್ಚು.
ಹ್ಞೂ,
ಇದು ನೀವು ಅದಲ್ಲಷ್ಟೇ ನಾನಂತ ಎದುರ್ಕೊಳ್ಳೋದು.
ಹ್ಞೂ ಅಷ್ಟೇ
ಹೋಗಿ ಹೋಗು ಸ್ಕೂಲ.
ಅಷ್ಟೇ ಅದು.
ಇದು ಇಷ್ಟೇ. ಇದು
ಏನು ತಗೊಟ್ರಿ ಏನು ಫಲ?
ಏನಿದು?
ಏನೂ ಹೊಡಿತಾ ಇಲ್ಲ.
ಇದು ಅದೇನಾ?
ಹ್ಞೂ ಗುಳಿಗೆ ಇದು ಮ್ಯಾಜಿಕ್ ಥರ.
ಒಂದ್ಸಲ ಮ್ಯಾಜಿಕ್ ತರ ನೋಡೋದ.
ಇದೇನು ದಾರ ಎತ್ಕೊ, ತಂತಿ ಬಂದಪ್ಪ ಎತ್ಕೊಂಡು ಹಚ್ಚು. ನೀನು ಒಂದು ತಂತಿ ಬಂದಪ್ಪ ಹಚ್ಚಿಲ್ಲ. ಇದು ಎತ್ಕೊ, ಇದು ಎತ್ಕೊ, ಎತ್ಕೊ. ಇದು ಇದೊಂದು ಹಚ್ಚಿದ್ರೆ ನಿಂಗೆ ಗೊತ್ತಾಯ್ತದೆ. ಹಚ್ಚು, ಇದು ಎತ್ಕೊ.
ಇದು
ಅದೇನು ನೋಡು. ಹ್ಞೂ ಅದು ಹಚ್ತೀನಿ, ಇದು ಹಚ್ತೀನಿ ಅನ್ನೋದು ಪಟಾಕಿಗಳು ಇದು. ಇದು ನೀನು ಹಚ್ಚಲ್ಲ ಅದನ್ನ.
ಹ್ಞೂ ಚಲ್ಲ. ಹ್ಞೂ
ಬೈರ ಸಂಜುನೋ ಇಲ್ಲ ನಿಮ್ಮ ಅಪ್ಪನೋ ಹಚ್ಚುತ್ತಾ. ಇದು ಎತ್ಕೊ, ಇದು ಇಲ್ಲಿ ಎತ್ಕೊ, ಇದೆ ಎರಡ ಹೇಳ್ತೀನಿ ಎತ್ಕೊ.
ಹ್ಞೂ ಅದು ಏನು ಸುರಲ್ಲ ಅದು.
ಏನು ಸುಡಲ್ಲ, ಎತ್ಕೊ ಎರಡ.
ಧನಂಜಯನು ಅದ ಮೂರು ಮೂರು ಹತ್ಕೊಂತೀನಿ.
ಎರಡು ಕೈಲಿ ಒಂದೊಂದು ಹಿಡ್ಕೊ. ಹ್ಞೂ ಕೊಡು ಒಂದ ಬಾಯ್ಲಿ.
ಸ್ನೇಹ ದೀಪ ನಾನು
ಹ್ಞೂ ಬಾಯಿಗೆ ನಾನು ಮಾಡ್ಕೊಡಿ ಬಾ, ನಾನು ಮಾಡ್ತೀನಿ ಈಗ ವೀಡಿಯೋನ. ಹೆಂಗೆ ಮಾಡಬೇಕು ಅಂತ ತೋರಿಸ್ತೀನಿ ಬಾಯ್ಲಿಗ.
ಒಂದು
ಇಲ್ಲಿ ಇಲ್ಲಿ ಕಡ್ಡಿ, ಇಲ್ಲಿ ಸ್ಲಿಪ್ಪರ್ ಹತ್ರ ನಿಂತ್ಕೊ, ಸ್ಲಿಪ್ಪರ್ ಹತ್ರ ನಿಂತ್ಕೊ. ಹಸು, ಹಾಂ ಅಕ್ಕ ಇದು ಹಸು. ಏನಾಗಲ್ಲ ಹಸು ಹಸು. ನೀನು ಎದ್ರುಕೊಳ್ಳೋದೇವ ಕಲಿಯೋದು. ಹಸು ಅಷ್ಟೇ, ಭಯ ಪಡಬಾರ್ದು.
ಅಂತ ಹೋಯ್ತು. ನಂಗೆ ಹಸುಗೂ ಬರಲ್ಲ, ಹಸುಗೂ ಬರಲ್ಲ, ಏನು ಬರಲ್ಲ. ಅದೇ ಹ್ಞೂ
ಹ್ಞೂ ಹಸು ಹಸು ಇರು ಇರು, ಅಯ್ಯೋ ಅಯ್ಯೋ. ಹ್ಞೂ ಮೆಲ್ಲಗಚ್ಚು, ಈಗ ಹಂಗೆ ಹಂಗೆ ಹಚ್ಚು.
ಯಾವಾಗ ಹಚ್ಚಾಕು ಬರಲ್ಲ, ಏನು ಬರಲ್ಲ.
ನಮಿತು ತಾನಂತೂ ಹೊಡಿಯಲ್ಲ, ಹೆಂಗೆ ಆಡ್ತಾವನೆ ಇಲ್ಲ ನೋಡಿ ಪಾಪು.
ನೋಡಿ ನಮ್ಮ ಮನೆ ಹತ್ರ ಒಬ್ರ ನಮ್ಮ ಮನೆ ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಮ ಮನೆ ಹತ್ರ ಒಬ್ರು ಮನೆ ಕೆಲವ್ರು ಯಾರ ಕೈಲಿ ಹೊಡಿಸ್ಕೊತಿದ್ದೀನಿ.
ನಾನು ಯಾವಾಗ ಬರಲಿ ಮಮ್ಮಿ ಅಂತ ಕಿಕ್ಕಿಂಗ್ ಮಾಡ್ತೈತೆ. ಇನ್ನೇನು ನಾನು ಹೊಡಿತೀನಿ ಏನಿಲ್ಲ. ಮಣಿ ನಮ್ಮ ಮನೆ ಪಕ್ಕದಲ್ಲಿ ಒಬ್ರು ಮಣಿ ಅಂಕಲ್ ಅಂತ ಅವ್ರೆ, ಅವ್ರ ಕೈಲಿ ಹೊಡಿಸ್ತಿದ್ದೀನಿ ಅಂತವ್ರೆ ನೋಡಿ. ಅವರೇ ಇವರೇ ಮಣಿ ಅಂಕಲ್ ಅಂತ.
ಹಸ್ಕುರಿ
ಅಯ್ಯೋ ಕರ್ಮ. ಅಲ್ಲ, ಹೊಡಿಯೋನ್ಕಿಂತ ಹೆಚ್ಚಾಗಿ ನಂಗೆ ಇಂಥದೇ ಬೇಕು ಅಂದ್ಬಿಟ್ಟು ತೆಗಿಸ್ಕೊ ಬಂದ್ಬಿಟ್ಟು ಇವಾಗ ನಂಗೆ ಹೊಡಿಯಕ್ಕೆ ಬರಲ್ಲ ಫ್ರೆಂಡ್ಸ್ ಅಂತವನೆ.
ಸಾಕು ಬರಪ್ಪ.
ಹ್ಞೂ ಸಾಕು ಕೊಡೋಗು
ತಗೊಳ್ಳಿ. ಫಸ್ಟ್ ಫಸ್ಟ್ ಮೂರು ಚಕ್ರನ,
ಬಾ ನೀನು ಈ ಕಡೆ, ನೀನು ಎದ್ರಕತ್ತೀಯ ಬಾ ಗೇಟಕ್ಕು. ಇಲ್ಲ ಅಂಕನ್ ಮನೆ ಹತ್ರ ನೀವು ಕರ್ಕೊಂಡು ಹೊಂಟೋಗ್ಬಿಡು, ನಂಗೆ ಭಯ ಆಯ್ತದೆ.
ಮೂರು ಚಕ್ರ ಅದು.
ಓ ಅಂಕಲ್.
ಅಂಕಲ್ಗೆ ತಗೊಳಲ್ಲ.
ಹೂ ಕೊಟ್ಲು ಹಚ್ತಾನಿಲ್ಲ.
ತಗೊಳ್ಳಿ ಅಂಕಲ್, ತಗೊಳ್ಳಿ.
ತಡಿ ತಡಿ,
ಬೆಂಕಿ ಪಟ್ನ
ಬಣ್ಣ ಬೇಡ ಕಣ್, ತಡಿಯಪ್ಪ.
ತಗೊಳ್ಳಿ. ಬ್ಯಾಡವಂತ ಇಲ್ಲಿ ಇಲ್ಲಿ ಹಿಂಗ್ ಹೋಗಿ ಇತ್ತು. ಥಟ್ ಥಟ್ ಥಟ್. ಅಂಕಲ್, ಸೈಕಲ್ ಬನ್ನಿ.
ಬಾ, ನಂಗೆ ಬೈತು.
ಹ್ಮ್.
ಬಾಗಿಂದ ಪಟಾಕಿ, ಬಾಗಿಂದ ಪಟಾಕಿ ಹೊಡಿತಿದ್ರು ನಂದು.
ನಮ್ಮೆತ್ತಿ ಏನಾಯ್ತಾ ಇದ್ದಾನೆ ಅಂತ ನೋಡ್ತಾ ಇದ್ದೀರಾ? ಪಟಾಕಿ ಎಲ್ಲ ಒಡೆದು ಅಲ್ಲೆಲ್ಲ ಪೇಪರೆಲ್ಲ ಹೋಗಿತ್ತು. ಮೊದಲೇ ಎದುರುಗಡೆ ಮನೆ ಅಜ್ಜಿಗೂ ನಮಗೂ ಆಗಲ್ಲ. ಅದಕ್ಕೆ ಒಂದು ಕಡೆಯಿಂದ ಅಲ್ಲಿ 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 ಅದನ್ನೆಲ್ಲ ಕ್ಲೀನ್ ಮಾಡಿಸ್ತೀವಿ.
ಕಾಲ್ ಕಾಲ್. ಹ್ಮ್.
ಇದನ್ನೇ ಎತ್ಕೊ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you for watching.